ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ನಮ್ಮ ದೇಶಕ್ಕೆ ಈ ಗ್ರಹಣದ ಸೂತಕ ಇದೆಯಾ, ಹಾಗೆ ಗ್ರಹಣದ ಸ್ಪರ್ಶಕಾಲ ಏನಿದೆ, ಮಧ್ಯಕಾಲ, ಮೋಕ್ಷಕಾಲ ಏನಿದೆ ಮತ್ತು ಯಾವ ನಕ್ಷತ್ರ ಹಾಗೆ ರಾಶಿ ಹಾಗೆ ಲಗ್ನಗಳಿಗೆ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಭಾವವಿದೆ, ಇನ್ನು ಯಾವ ವಿಚಾರಗಳನ್ನು ಅಂದರೆ ಭೋಜನದ ವಿಚಾರ ಆಗಿರಲಿ, ತರ್ಪಣದ ವಿಚಾರ, ಶ್ರಾದ್ದ ವಿಚಾರ ಹಾಗೆ ಸ್ನಾನದ ವಿಚಾರಗಳ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ಲಾಗುತ್ತೆ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು ಹಾಗೆ ಯಾವ ಕೆಲಸಗಳನ್ನು ನಿಷೇಧವನ್ನು ಮಾಡಲಾಗಿದೆ ಅದನ್ನು ಕೂಡ ತಿಳಿಸ್ಕೊಡ್ಲಾಗುತ್ತೆ. ಇದಿಷ್ಟು ಮಾಹಿತಿಯನ್ನು ತಿಳಿದ ನಂತರ ಮುಂದಿನ ವಿಡಿಯೋನ ತಪ್ಪದೆ ನೋಡಿ. ಯಾಕಂದರೆ ರಾಹುಗ್ರಸ್ತ ಚಂದ್ರಗ್ರಹಣದ ದಿನ ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಯಾವ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು, ಹಾಗೆ ಗ್ರಹಣದ ಸಮಯದಲ್ಲಿ ಹೇಳುವಂಥ ಶಾಂತಿ ಶ್ಲೋಕ ಆಗಿರಲಿ, ಹಾಗೆ ದಾನವನ್ನು ಕೊಡಬೇಕಾದ್ರೆ ದಾನದ ಸಂಕಲ್ಪ ಮಂತ್ರ ಆಗಿರಲಿ, ಒಂದು ಚಂದ್ರಗ್ರಹಣದ ಶಾಂತಿ ಮಂತ್ರ ಆಗಿರಲಿ ಮತ್ತು ಯಾವ ಬೀಜ ಮಂತ್ರವನ್ನು ಹೇಳಬೇಕು, ಹಾಗೆ ಗ್ರಹಣದ ಫಲಗಳು ಶುಭ ಫಲ ಯಾವ ರಾಶಿಗಿದೆ, ಹಾಗೆ ಮಿಶ್ರ ಫಲ ಅಶುಭ ಫಲ ಯಾವ ರಾಶಿಗಳಿಗಿದೆ, ಈ ಎಲ್ಲ ಮಾಹಿತಿಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಪರಿಹಾರದ ಮಾಹಿತಿಗಾಗಿ ಭಾಗ ಎರಡನ್ನು ತಪ್ಪದೆ ನೋಡಿ. ಇನ್ನು ಇವತ್ತಿನ ಮಾಹಿತಿಯನ್ನು ತಿಳ್ಕೊಳ್ಳಿ. ಮೊದಲನೇದಾಗಿ ನಾವು ಈ ಬಾರಿ ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣವನ್ನು ಯಾವ ದಿನದಂದು ಆಚರಣೆಯನ್ನು ಮಾಡಬೇಕು ಅಂತ ನೋಡಿದಾಗ, ಈ ಬಾರಿ ಅಂದರೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ದಿನದಂದು ಅಂದರೆ ಭಾನುವಾರ ಸೆಪ್ಟೆಂಬರ್ ಏಳನೇ ತಾರೀಕು ನಾವು ಖಗ್ರಾಸ ರಾಹುಗ್ರಸ್ತ ಚಂದ್ರಗ್ರಹಣದ ಆಚರಣೆಯನ್ನು ಮಾಡಬೇಕು. ಇನ್ನು ನಮ್ಮ ಭಾರತಕ್ಕೆ ಆಚರಣೆ ಇದೆಯಾ ಅಂದರೆ ಖಂಡಿತವಾಗ್ಲೂ ಈ ಬಾರಿ ಗ್ರಹಣದ ಆಚರಣೆಯನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಈ ಗ್ರಹಣವು ಭಾರತವನ್ನು ಸೇರಿದಂತೆ ಏಷ್ಯಾ, ಯುರೋಪ್ ಹಾಗೆ ಆಫ್ರಿಕಾ, ಆಸ್ಟ್ರೇಲಿಯಾ ಮತ್ತು ಮಧ್ಯಪ್ರಾಚ್ಯ ದೇಶಗಳಲ್ಲಿ ಗೋಚಾರವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಬಾರಿ ಭಾರತೀಯರೆಲ್ಲರೂ ಕೂಡ ಆಚರಣೆಯನ್ನು ಮಾಡಬೇಕು. ಜೊತೆಗೆ ನಾನೀಗಾಗಲೇ ತಿಳಿಸ್ಕೊಟ್ಟಿರುವಂಥ ದೇಶಗಳಲ್ಲೂ ಕೂಡ ಈ ಒಂದು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಚಂದ್ರಗ್ರಹಣದ ಸಮಯವೇನು, ಸ್ಪರ್ಶಕಾಲ ಏನಿದೆ, ಹಾಗೆ ಮೋಕ್ಷಕಾಲ ಏನು ಅಂತ ನೋಡಿದಾಗ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಂದ್ರಗ್ರಹಣದ ಸೂತಕ ಕಾಲ ನಮಗೆ ಗ್ರಹಣಕ್ಕೆ ಒಂಬತ್ತು ಗಂಟೆಗಳ ಮೊದಲು ಪ್ರಾರಂಭವಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಭಾರತದಲ್ಲಿ ಈ ಗ್ರಹಣ ಗೋಚಾರ ಆಗೋದ್ರಿಂದ ನಮಗೆ ಸೂತಕ ಅವಧಿಯು ಅನ್ವಯಿಸುತ್ತೆ. ಹಾಗಾಗಿ ನಾವು ಈ ಗ್ರಹಣದ ಆಚರಣೆಯನ್ನು, ಗ್ರಹಣದ ಸೂತಕದ ಒಂದು ಆಚರಣೆಯನ್ನು ಖಂಡಿತವಾಗ್ಲೂ ಯಾರೆಲ್ಲ ನಂಬಿಕೆ ಇಟ್ಟು ಆಚರಣೆಯನ್ನು ಮಾಡ್ತಾರೆ ಅವರು ಖಂಡಿತವಾಗ್ಲೂ ಮಾಡಬೇಕಾಗತ್ತೆ. ನಮ್ಮ ಭಾರತದಲ್ಲಿ ಭಾರತೀಯ ಕಾಲಮಾನವನ್ನು ನೋಡಿದಾಗ, ಸಮಯವನ್ನು ನೋಡಿದಾಗ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಈ ಗ್ರಹಣ ಪ್ರಾರಂಭವಾಗುತ್ತೆ. ಹಾಗೆ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಹಾಗಾಗಿ ಸ್ಪರ್ಶಕಾಲ ಅಂತ ತಗೊಂಡಾಗ ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷ ಸ್ಪರ್ಶಕಾಲ ಆಗಿರುತ್ತೆ. ಹಾಗೆ ನಿಮೀಲನ ಕಾಲ ರಾತ್ರಿ ಹನ್ನೊಂದು ಗಂಟೆಗೆ, ಇನ್ನು ಮಧ್ಯಕಾಲ ಅಂದರೆ ಗ್ರಹಣದ ಮಧ್ಯಕಾಲ ರಾತ್ರಿ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ, ಹಾಗೆ ಉನ್ಮೀಲನ ಕಾಲ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ, ಇನ್ನು ಮೋಕ್ಷಕಾಲ ಬಂದು ರಾತ್ರಿ ಒಂದು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ. ಹಾಗಾಗಿ ಬಹಳಷ್ಟು ಜನ ನಾವು ನೋಡುವಂಥದ್ದು ಮೊದಲು ಸ್ಪರ್ಶಕಾಲ ನೋಡ್ತೀವಿ, ಹಾಗೆ ಮಧ್ಯಕಾಲ, ಹಾಗೆ ಮೋಕ್ಷಕಾಲ ಬಹಳನೇ ಮುಖ್ಯ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಈ ಗ್ರಹಣದ ಆದ್ಯಂತ ಪುಣ್ಯಕಾಲ ಅಂತ ಏನು ಹೇಳ್ತೀವಿ, ಮೂರು ಗಂಟೆ ಮೂವತ್ತೊಂದು ನಿಮಿಷಗಳೇನಿದೆ ಇದು ಗ್ರಹಣದ ಪುಣ್ಯಕಾಲ ಆಗಿದೆ. ಈಗ ಈ ಗ್ರಹಣವು ಯಾವ ರಾಶಿ ಹಾಗೆ ಯಾವ ನಕ್ಷತ್ರ ಮತ್ತು ಯಾವ ಲಗ್ನಗಳಿಗೆ ನಡೀತಾ ಇದೆ ಅಂತ ತಿಳ್ಕೊಳ್ಳೋಣ. ರಾಹುಗ್ರಸ್ತ ಚಂದ್ರಗ್ರಹಣವು ಪೂರ್ವಭಾದ್ರ ನಕ್ಷತ್ರ ಮತ್ತು ಕುಂಭ ರಾಶಿಯಲ್ಲಿ ನಡೀತಿದೆ. ಹಾಗೆ ಇದೇ ಸಮಯದಲ್ಲಿ ಯಾವ ಲಗ್ನಗಳಿಗೆ ಈ ಒಂದು ರಾಹುಗ್ರಸ್ತ ಚಂದ್ರಗ್ರಹಣ ಅನ್ವಯ ಆಗುತ್ತೆ ಅಂದರೆ ಮೇಷ ಲಗ್ನ, ಹಾಗೆ ವೃಷಭ ಲಗ್ನ, ಹಾಗೆ ಮಿಥುನ ಲಗ್ನ, ಈ ಮೂರು ಲಗ್ನಗಳಿಗೂ ಕೂಡ ಈ ರಾಹುಗ್ರಸ್ತ ಚಂದ್ರಗ್ರಹಣದ ಪ್ರಭಾವ ಖಂಡಿತವಾಗ್ಲೂ ಇರುತ್ತೆ. ಹಾಗಿದ್ರೆ ಗ್ರಹಣಗಳಲ್ಲಿ ಬರೀ ಕೆಟ್ಟದ್ದೇ ಆಗುತ್ತಾ, ಯಾವ ರೀತಿ ಅಂತ ನೋಡಿದಾಗ ನಾವು ಗ್ರಹಣಗಳಲ್ಲಿ ಅತ್ಯಂತ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ಬಹುದು. ಯಾವ ಕೆಲಸಗಳನ್ನು ಮಾಡಬೇಕು ಈ ಒಂದು ಗ್ರಹಣದ ಸಮಯಗಳಲ್ಲಿ, ಯಾವ ರೀತಿಯಲ್ಲಿ ನಾವು ಪ್ರಯೋಜನಗಳನ್ನು ಪಡೆದುಕೊಳ್ಬಹುದು, ಹಾಗೆ ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತ ಕೂಡ ತಿಳ್ಕೊಳ್ಬೇಕು. ಇದರಿಂದ ಗ್ರಹಣದ ಪ್ರಭಾವಗಳೇನಿದೆ ಅಥವಾ ಗ್ರಹಣದ ದೋಷಗಳೇನಿದೆ ಅದನ್ನು ನಿವಾರಣೆಯನ್ನು ಮಾಡ್ಕೊಳ್ಬಹುದು. ಮೊದಲನೇದಾಗಿ ನಾವು ಯಾವ ಕೆಲಸವನ್ನು ಮಾಡಬೇಕು ಅಂತ ತಿಳಿಯೋಣ. ಚಂದ್ರಗ್ರಹಣದ ಸಮಯದಲ್ಲಿ ದೇವರ ಮಂತ್ರಗಳನ್ನು ಪಠಿಸೋದು ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದು ಸಾಮಾನ್ಯವಾಗಿ ಹೇಳೋದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಶುಭ ಫಲಗಳನ್ನು ನಮಗೆ ಈ ಒಂದು ಗ್ರಹಣಗಳಲ್ಲಿ ದೇವರ ಮಂತ್ರಗಳನ್ನು ಪಠಣೆಯನ್ನು ಮಾಡಿದಾಗ ನಮಗೆ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ಇನ್ನು ಚಂದ್ರಗ್ರಹಣದ ನಂತರ ಶುದ್ಧ ನೀರಿನಿಂದ ಸ್ನಾನವನ್ನು ಮಾಡಿ ಬಡವರಿಗೆ ನಮ್ಮ ಕೈಲಾದಷ್ಟು ಯಥಾಶಕ್ತಿ ದಾನಗಳನ್ನು ನೀಡಬೇಕು. ಹಾಗೆ ಚಂದ್ರಗ್ರಹಣ ದಿನದಂದು ನಮ್ಮ ಮನೆಯನ್ನು ಶುದ್ಧೀಕರಣವನ್ನು ಮಾಡೋದ್ರಿಂದ, ಅಂದರೆ ಚಂದ್ರಗ್ರಹಣದ ನಂತರ ಇಡೀ ಮನೆಯನ್ನು ಶುದ್ಧೀಕರಣವನ್ನು ಮಾಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗೆ ಗ್ರಹಣದ ಸಮಯಗಳಲ್ಲಿ ಹಸುಗಳಿಗೆ ಹುಲ್ಲು, ಹಾಗೆ ಪಕ್ಷಿಗಳಿಗೆ ಆಹಾರ ಮತ್ತು ನಿರ್ಗತಿಕರಿಗೆ ಬಟ್ಟೆಗಳನ್ನು ದಾನವನ್ನು ಮಾಡೋದ್ರಿಂದ ಅನೇಕ ಪಟ್ಟು ಹೆಚ್ಚಿನ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಗ್ರಹಣದ ಸಮಯಗಳಲ್ಲಿ ಈ ಕೆಲಸವನ್ನು ನೀವು ಮಾಡಬಹುದು.
ಇನ್ನು ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತ ನೋಡಿದಾಗ, ಚಂದ್ರಗ್ರಹಣದ ಸಮಯದಲ್ಲಿ ಕೋಪವನ್ನು ಮಾಡ್ಕೊಳ್ಳೋದಾಗಿರ್ಬೋದು. ಇದರಿಂದ ಮುಂದಿನ ಹದಿನೈದು ದಿನಗಳು ಏನಿದೆ ನಮಗೆ ಯಾವುದಾದ್ರೂ ರೀತಿಯಲ್ಲಿ ಅಪಾಯಗಳು ಅಂತ ಅನ್ನೋದಕ್ಕಿಂತ ಚಂದ್ರ ಅಂದ್ರೇ ಮನಸ್ಸಿಗೆ ಕಾರಕ ಅಂತ ಹೇಳ್ತೀವಿ ಅಲ್ವಾ. ಹಾಗಾಗಿ ಮನಸ್ಸಿಗೆ ಸಂಬಂಧಪಟ್ಟಂತೆ ತೊಂದರೆಗಳಾಗಿರ್ಬೋದು ಅಥವಾ ಮನಸ್ತಾಪಗಳು ಹೆಚ್ಚಾಗಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಗ್ರಹಣದ ಸಮಯದಲ್ಲಿ ಯಾರ ಮೇಲೂ ಕೂಡ ಕೋಪವನ್ನು ಮಾಡ್ಕೊಳ್ಬೇಡಿ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ಆಹಾರವನ್ನು ಸೇವನೆಯನ್ನು ಮಾಡಬಾರ್ದು ಅಂತ ಒಂದು ಆಚರಣೆಯನ್ನು ಕೂಡ ಮಾಡ್ಕೊಂಡು ಬರ್ತಿದ್ದೀವಿ. ಜೊತೆಗೆ ಇದಲ್ಲದೆ ಪೂಜೆ ಪುನಸ್ಕಾರಗಳನ್ನು ಮಾಡೋದಾಗಿರ್ಬೋದು, ಇದು ಕೂಡ ಶುಭ ಕಾರ್ಯಗಳನ್ನು ಮಾಡೋದಾಗಿರ್ಬೋದು, ಇದನ್ನು ನಿಷೇಧಿಸಲಾಗಿದೆ. ಹಾಗಾಗಿ ಗ್ರಹಣದ ಸಮಯದಲ್ಲಿ ಈ ಆಚರಣೆಗಳನ್ನು ಕೂಡ ಮಾಡೋ ಹಾಗೆ ಇಲ್ಲ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ಯಾವುದೇ ನಿರ್ಜನ ಸ್ಥಳ ಅಥವಾ ಸ್ಮಶಾನಗಳಿಗೆ ಭೇಟಿಯನ್ನು ಮಾಡಬಾರ್ದು ಅಥವಾ ಅಲ್ಲಿಗೆ ಹೋಗಬಾರ್ದು ಅಂತ ಹೇಳಲಾಗುತ್ತೆ. ಯಾಕಂದರೆ ಈ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಪ್ರಾಬಲ್ಯವನ್ನು ಸಾಧಿಸುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಗ್ರಹಣದ ಸಮಯದಲ್ಲಿ ಹೆಚ್ಚು ಒಂದು ದೂರ ಪ್ರಯಾಣ ಆಗಿರಲಿ ಅಥವಾ ನಿರ್ಜನ ಸ್ಥಳಗಳಿಗೆ ಭೇಟಿ ಕೊಡೋದಾಗಿರಲಿ ಹೆಚ್ಚಾಗಿ ಮಾಡಬೇಡಿ. ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ಪ್ರಾರಂಭವನ್ನು ಮಾಡಬಾರ್ದು. ಯಾಕಂದರೆ ಗ್ರಹಣದ ಸಮಯದಲ್ಲಿ ನಕಾರಾತ್ಮಕ ಶಕ್ತಿಯು ಮೇಲುಗೈಯನ್ನು ಸಾಧಿಸುತ್ತೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಗ್ರಹಣದ ಸಮಯಗಳಲ್ಲಿ ಗಂಡ ಹೆಂಡತಿ ದೈಹಿಕ ಸಂಬಂಧವನ್ನು ಹೊಂದಬಾರದು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ಅಥವಾ ಸಂತೋಷ ಹಾಳಾಗುತ್ತೆ ಅಂತ ಕೂಡ ಒಂದು ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ವಿಚಾರಗಳ ಬಗ್ಗೆ ಗಮನ ಕೊಟ್ಟು ಗ್ರಹಣದ ಸಮಯಗಳಲ್ಲಿ ಈ ಕೆಲಸಗಳನ್ನು ಮಾಡಬೇಡಿ. ಬದಲಾಗಿ ಯಾವ ರೀತಿ ಗ್ರಹಣದ ಉಪಯೋಗವನ್ನು ನಾವು ಪಡೆದುಕೊಳ್ಬೋದು ಅಂತ ಈಗಾಗಲೇ ತಿಳಿಸ್ಕೊಟ್ಟಿರೋದ್ರಿಂದ ಆ ಆಚರಣೆಗಳನ್ನು ನೀವು ಮಾಡ್ಕೊಳ್ಬೋದು. ಹಾಗಿದ್ರೆ ಈ ಒಂದು ಚಂದ್ರಗ್ರಹಣದ ಸಮಯದಲ್ಲಿ ಯಾವೆಲ್ಲ ವಿಚಾರಗಳನ್ನು ಅಥವಾ ಒಂದು ಆಚರಣೆಗಳನ್ನು ನಾವು ಮಾಡ್ಕೊಂಡು ಬರ್ತೀವಿ ಅಂತ ನೋಡಿದಾಗ, ಭೋಜನದ ವಿಚಾರವಾಗಿ ಬಹಳಷ್ಟು ಜನರಿಗೆ ಒಂದು ಆಸಕ್ತಿ ಕೂಡ ಇರುತ್ತೆ, ಯಾವ ರೀತಿ ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ಕೂಡ. ಹಾಗಾಗಿ ಭೋಜನದ ವಿಚಾರವಾಗಿ ಬರೋದಾದರೆ, ಚಂದ್ರಗ್ರಹಣದ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಭೋಜನಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಆಹಾರವನ್ನು ಸೇವನೆಯನ್ನು ಮಾಡೋರು ಸಾಧ್ಯವಾದಷ್ಟು ಈ ಸಮಯದ ಒಳಗೆ ನಾವು ಅನ್ನ ಆಹಾರಗಳನ್ನು ತೆಗೆದುಕೊಳ್ಬೋದು. ಇನ್ನು ಮಕ್ಕಳಾಗಿರ್ಬೋದು, ಹಾಗೆ ಗರ್ಭಿಣಿಯರು, ಹಾಗೆ ವಯೋವೃದ್ಧರು, ರೋಗಿಗಳು ಅಥವಾ ಅಶಕ್ತರು ಯಾರಿರ್ತಾರೆ ಅವರಿಗಾಗಿ ವಿನಾಯಿತಿ ಅಂತ ಕೂಡ ಇದೆ ಅಲ್ವಾ. ಹಾಗಾಗಿ ಈ ದಿನ ಮಧ್ಯಾಹ್ನ ಮೂರು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ ಅವರಿಗೆ ಆಹಾರ ಸೇವನೆಯನ್ನು ಮಾಡುವಂಥ ಒಂದು ವಿನಾಯಿತಿ ಇರುತ್ತೆ. ಹಾಗಾಗಿ ಅವರು ಈ ಸಮಯದ ಒಳಗೆ ಆಹಾರವನ್ನು ತೆಗೆದುಕೊಳ್ಬೋದು.
ಇದು ಭೋಜನದ ವಿಚಾರ ಆಯಿತು. ಇನ್ನು ತರ್ಪಣದ ವಿಚಾರಕ್ಕೆ ಬರೋದಾದರೆ, ಗ್ರಹಣದ ಮಧ್ಯಕಾಲದ ನಂತರ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷದ ನಂತರ ನಾವು ಯಾರೆಲ್ಲ ತರ್ಪಣವನ್ನು ಕೊಡಬೇಕು ಅಂತ ಇರೋರಿದ್ದರೆ ತರ್ಪಣಾದಿ ಕಾರ್ಯಗಳನ್ನು ಈ ಒಂದು ಸಮಯದಲ್ಲಿ ನೀವು ಮಾಡಿಕೊಳ್ಬಹುದು. ಹಾಗೆ ಶ್ರಾದ್ದದ ವಿಚಾರವಾಗಿ ತೆಗೆದುಕೊಂಡ್ರೆ ಶ್ರಾದ್ದ ಕರ್ತೃಗಳು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಶ್ರಾದ್ದವನ್ನು ಮರುದಿನ ಅಂದರೆ ದಿನಾಂಕ ಸೆಪ್ಟೆಂಬರ್ ಎಂಟನೇ ತಾರೀಕು ಅಂದರೆ ಸೋಮವಾರ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಪಾಡ್ಯಮಿ ದಿನ ನಡೆಸಬೇಕಾಗತ್ತೆ. ಯಾರು ಶ್ರಾದ್ದ ಆಚರಣೆಯನ್ನು ಮಾಡೋರಿದ್ದರೆ ನೀವು ಈ ಒಂದು ದಿನದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ನಾನದ ವಿಚಾರವಾಗಿ ನೋಡಿದ್ರೆ ಗ್ರಹಣ ಪ್ರಾರಂಭವಾಗುತ್ತಿದ್ದಂತೆ ಹಾಗೆ ಗ್ರಹಣ ಬಿಟ್ಟ ನಂತರ ಉಟ್ಟ ಬಟ್ಟೆಯಲ್ಲಿಯೇ ಸ್ನಾನವನ್ನು ಮಾಡಬೇಕು ಅಂತ ಹೇಳೋದು ಒಂದು ಆಚರಣೆ. ಹಾಗಾಗಿ ಈ ಸಮಯದಲ್ಲಿ ಗ್ರಹಣ ಸ್ಪರ್ಶಕಾಲದ ಒಂದು ಸಮಯದಲ್ಲೂ ಕೂಡ ಹಾಗೆ ಸಾಮಾನ್ಯವಾಗಿ ಮೂರು ಸ್ನಾನಗಳು ಬಹಳ ವಿಶೇಷ ಅಂತ ಹೇಳಲಾಗುತ್ತೆ. ಯಾರಿಗೆ ಮಾಡಲಿಕ್ಕೆ ಆಗಲ್ಲ, ಕನಿಷ್ಠ ಗ್ರಹಣದ ಪ್ರಾರಂಭದ ಸ್ಪರ್ಶಕಾಲದಲ್ಲಿ ಹಾಗೆ ಗ್ರಹಣ ಬಿಟ್ಟ ನಂತರ ಉಟ್ಟ ಬಟ್ಟೆಯಲ್ಲಿಯೇ ಸ್ನಾನವನ್ನು ಮಾಡಬೇಕು. ಹಾಗೆ ಇದರ ಜೊತೆಗೆ ಗ್ರಹಣದ ಸಮಯಗಳಲ್ಲಿ ಉಳಿದಂಥ ಆಹಾರಗಳನ್ನು ಗ್ರಹಣ ಬಿಟ್ಟ ನಂತರ ಸೇವನೆಯನ್ನು ಮಾಡಬಾರ್ದು. ಬದಲಾಗಿ ಸ್ನಾನ ಎಲ್ಲವನ್ನು ಕೂಡ ಮಾಡಿ ಶುದ್ಧವನ್ನು ಮಾಡಿ ನಂತರ ಹೊಸದಾಗಿ ಅಡುಗೆಯನ್ನು ಮಾಡಿ ನೀವು ಊಟವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಹೆಚ್ಚು ಅಡುಗೆ ಆಹಾರಗಳನ್ನು ಇಟ್ಕೊಳ್ಬೇಡಿ. ಇನ್ನು ನಾವು ಈಗಾಗಲೇ ಗ್ರಹಣದ ವಿಚಾರಗಳನ್ನು ತಿಳಿದುಕೊಂಡಿದ್ದೀವಿ. ಗ್ರಹಣದ ಸಮಯ ಏನಿದೆ, ಹಾಗೆ ಯಾವ ದಿನ ಆಚರಣೆಯನ್ನು ಮಾಡಬೇಕು, ಎಲ್ಲಿ ಯಾವ ಪ್ರದೇಶಗಳಲ್ಲಿ ಗ್ರಹಣದ ಸೂತಕ ಇರುತ್ತೆ, ಹಾಗೆ ಯಾವ ರೀತಿ ಭೋಜನದ ವಿಚಾರ ಆಗಿರಲಿ, ತರ್ಪಣದ ವಿಚಾರ, ಶ್ರಾದ್ದ ವಿಚಾರ, ಸ್ನಾನದ ವಿಚಾರ ಆಗಿರಲಿ, ಹಾಗೆ ಈ ಒಂದು ಚಂದ್ರಗ್ರಹಣ ಯಾವ ನಕ್ಷತ್ರ ಹಾಗೆ ರಾಶಿ ಹಾಗೆ ಯಾವ ಲಗ್ನಗಳಲ್ಲಿ ನಡೆಯುತ್ತೆ, ಇನ್ನು ಯಾವ ಕೆಲಸಗಳನ್ನು ಮಾಡಬೇಕು ಹಾಗೆ ಯಾವ ಕೆಲಸವನ್ನು ಮಾಡಬಾರ್ದು, ಈ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡಿದ್ದೀವಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು, ಅದರಲ್ಲೂ ವಿಶೇಷ ಪರಿಹಾರಗಳು ಕೂಡ ಇದೆ, ಮತ್ತು ಯಾವ ರೀತಿ ದಾನಕ್ಕೆ ಸಂಕಲ್ಪವನ್ನು ಮಾಡಿಕೊಳ್ಬೇಕು, ಸಂಕಲ್ಪದ ಮಂತ್ರ ಏನಿದೆ, ಜೊತೆಗೆ ಚಂದ್ರಗ್ರಹಣದ ಒಂದು ಶಾಂತಿಯ ಮಂತ್ರವನ್ನು ಯಾವ ರೀತಿ ಹೇಳ್ಕೊಳ್ಬೇಕು, ಯಾವ ಮಂತ್ರಗಳಿದೆ, ಇನ್ನು ಗ್ರಹಣದ ಫಲಗಳು ಯಾವ ರಾಶಿಗೆ ಶುಭ ಫಲ ಹಾಗೆ ಮಿಶ್ರ ಫಲ ಹಾಗೆ ಅಶುಭ ಫಲ ಇರುತ್ತೆ, ಈ ಎಲ್ಲವನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಾಗುತ್ತೆ. ಹಾಗಾಗಿ ಯಾರೂ ಕೂಡ ಮುಂದಿನ ವಿಡಿಯೋನ ಮಿಸ್ ಮಾಡ್ಕೊಳ್ಬೇಡಿ. ತಪ್ಪದೇ ಮಾಹಿತಿಯನ್ನು ತಿಳ್ಕೊಂಡು ನೀವು ಕೂಡ ಆಚರಣೆಯನ್ನು ಮಾಡ್ಕೊಳ್ಳಿ. ಈ ಒಂದು ಆಚರಣೆಗಳನ್ನು ಮಾಡೋದ್ರಿಂದ, ಪರಿಹಾರಗಳನ್ನು ಮಾಡೋದ್ರಿಂದ ಗ್ರಹಣದ ದೋಷಗಳು ನಿವಾರಣೆ ಆಗೋದಲ್ಲದೆ ನಮ್ಮ ಮನಸ್ಸಿಗೆ ಕಾರಕನಾದಂತಹ ಚಂದ್ರನ ಒಂದು ಆಶೀರ್ವಾದವನ್ನು ಕೂಡ ನಾವು ಪಡೆದುಕೊಳ್ಬೋದು. ಹಾಗೆ ನಮ್ಮ ಮನಸ್ಥಿತಿಯಾಗಿರಲಿ ಅಥವಾ ನಮ್ಮ ಮನಸ್ಸಿಗೆ ಶಾಂತಿಯನ್ನು ತರೋಕೆ ಈ ಎಲ್ಲ ಪರಿಹಾರಗಳು, ಮಂತ್ರಗಳು ನಮಗೆ ಬಹಳನೇ ಸಹಾಯ ಆಗುತ್ತೆ. ಹಾಗಾಗಿ ಮುಂದಿನ ವಿಡಿಯೋನ ಎಲ್ಲರೂ ಕೂಡ ನೋಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.